Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ನೋಡಿ, ಧೃತಿಮಾ ನಾವು ಎಲ್ಲರೂ ಕೂತಿದ್ದೀವಿ. ಧೃತಿಮಾನ ಎಲ್ಲರೂ ರೇಗಿಸ್ತಾ ಇದ್ದಾರೆ, ಆದರೆ ಧೃತಿಮಾ ಅಳ್ತಾ ಇಲ್ಲ. ಆದರೂ ಪಾಪ ಟಕ್ಕರ್ ಕೊಡ್ತಾ ಇದ್ದಾಳೆ ಅವರಿಗೆಲ್ಲ. ಇವಾಗ ಸ್ನೇಹಿತರೆ, ನಾನು ಒಂದು ಸ್ಪೆಷಲ್ ರೆಸಿಪಿಯನ್ನು ನಿಮಗೆ ಮಾಡಿ ತೋರಿಸ್ತೀನಿ. ಏನಪ್ಪ ಅಂದರೆ ರೆಸಿಪಿಗಳಿದ್ದಾವೆ ಸ್ನೇಹಿತರೆ, ಬನ್ನಿ ನೋಡ್ಕೊಂಬರೋಣ. ಏನಪ್ಪ ರೆಸಿಪಿ ಅಂದರೆ ಸ್ನೇಹಿತರೆ, ನೋಡಿ ಇವಾಗ ಎಣ್ಣೆ ಕಾಯಿಸ್ಲಿಕ್ಕೆ ಒಂದು ದೊಡ್ಡ ಪಾತ್ರೆಯನ್ನು ಇಟ್ಟಿದ್ದೀನಿ. ಅದಕ್ಕೆ ನಾನು ಚಕ್ಕೆ, ಲವಂಗ, ಹಾಗೆ ಪಲಾವ್ ಎಲೆ, ಏಲಕ್ಕಿ, ಹಾಗೆ ಇವನ್ನೆಲ್ಲವನ್ನು ನಾನು ಎಣ್ಣೆಯಲ್ಲಿ ಹಾಕ್ಕೊಂಡೆ ಸ್ನೇಹಿತರೆ. ಚಟಪಟ ಸಿಡಿತಾ ಇದೆ. ಹಾಗೆ ಒಂದು 10-12 ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಉದ್ದುದ್ದಕ್ಕೆ ಸ್ಲೈಸಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅವನ್ನು ಕೂಡ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕೆ ಹಾಕಿದ್ದೀನಿ. ನಂತರ ಏನಪ್ಪ ಅಂದರೆ ಇದು ಚೆನ್ನಾಗಿ ಫ್ರೈ ಆಗಲಿ ಸ್ನೇಹಿತರೆ, ಸ್ವಲ್ಪ ಬ್ರೌನ್ ಕಲರ್ ಆಗಲಿ ಇದು. ನಾನು ಮಾಡ್ತಿರೋ ಕ್ವಾಂಟಿಟಿ ಬಂದುಬಿಟ್ಟು ಒಂದು 20 ಜನಕ್ಕೆ ಸ್ನೇಹಿತರೆ, 20ರಿಂದ 25 ಜನಕ್ಕೆ ಅಂದರೆ ಒಂದು 3ರಿಂದ 4 ಕೆಜಿ, ಅಂದರೆ ಒಂದು ಎಕ್ಸಾಕ್ಟ್ಲಿ ಒಂದು 4 ಕೆಜಿ ರೈಸನ್ನು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಪಲಾವ್ ಮಾಡ್ತಿರೋ ರೆಸಿಪಿ ಸ್ನೇಹಿತರೆ ಇವಾಗ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ಹೆಚ್ಚಾಗಿ ಮಸಾಲೆನ ನಾನು ಇದಕ್ಕೆ ಹಾಕ್ಕೊತಾ ಇಲ್ಲ. ಇವಾಗ ನೋಡಿ, ಬಿಡಿಸಿರ್ತಕ್ಕಂಥ ಪುದೀನದ ಎಸಳನ್ನು ನಾನು ಹಾಕ್ಕೊಂಡೆ. ಹಾಗೆ ನಂತರ ಖಾರ ಬರಬೇಕು ಸ್ವಲ್ಪ ನಮಗೆ ರೈಸಿಗೆ ಅಂತ ಹೇಳ್ಬಿಟ್ಟು, ಸ್ಪೈಸಿಯಾಗಿರಲಿ ಅಂತ ಹೇಳ್ಬಿಟ್ಟು ಚಿಲ್ಲಿಯನ್ನು ನಾನು ಮಿಕ್ಸಿಗೆ ಹಾಕಿ ಹಾಕ್ಕೊಂಡೆ. ನಂತರ ಇಲ್ಲಿ ಅಲ್ಲದ ಪೇಸ್ಟನ್ನು ಹಾಕ್ಕೊಂಡೆ ಸ್ನೇಹಿತರೆ, ಒಂದು 4 ಚಮಚ ನಾನು. ಇವಾಗ ನಂತರ ನೋಡಿ, ಶುಂಠಿ ಪೇಸ್ಟನ್ನು ಹಾಕ್ಕೊಂಡ್ಬಿಟ್ಟೆ. ಆ ನಂತರ ಇವಾಗ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಒಂದು 4ರಿಂದ 5 ಚಮಚ ಹಾಕ್ಕೊತಾ ಇದ್ದೀನಿ. ಅಂದರೆ ನಾವು ಕೆ ಜಿಗೆ ಲೆಕ್ಕ ಹಿಡಿದಷ್ಟು ಸ್ನೇಹಿತರೆ, ಒಂದು 4 ಚಮಚ ಹಾಕ್ಕೊಂಡೆ. ನಂತರ ನಾನು ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿಯನ್ನು ಇದರಲ್ಲಿ ಹಾಕ್ಕೊಂಡೆ ಸ್ನೇಹಿತರೆ. ಸಿಮ್ನಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಎಣ್ಣೆ ಹೊಡಿತಾ ಇರಬೇಕು ನಾವು ಫ್ರೈ ಮಾಡ್ಕೊಂಡಿದ್ದು. ನಂತರ ಇದಕ್ಕೆ ಕೊತ್ತಂಬರಿ ಪೇಸ್ಟನ್ನು ನಾವು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಇದನ್ನು ಫ್ರೈ ಮಾಡಲಿಕ್ಕೆ ಇಡೋಣ ಸ್ನೇಹಿತರೆ. ಬನ್ನಿ ಈ ಕಡೆ ನೋಡಿ, ಒಂದು 5ರಿಂದ 6 ಮೊಟ್ಟೆ ಕೋಳಿಯನ್ನು ತಗೊಂಬಂದಿದ್ದಾರೆ. ಮೊಟ್ಟೆ ಕೋಳಿಯನ್ನು ಇವಾಗ ಕಟ್ ಮಾಡಿಸ್ತಾ ಇದ್ದಾರೆ ಸ್ನೇಹಿತರೆ. ಇವಾಗೆಲ್ಲ ಅದನ್ನು ರೆಡಿ ಮಾಡ್ಕೊಂಡು ತೊಗೊಂಬರ್ತಾರೆ. ಇನ್ನೇನು ನಾವು ಅಷ್ಟರೊಳಗೆ ಪಲಾವನ್ನು ಮಾಡಿಬಿಟ್ಟು ನಾವು ಕೆಳಗಡೆ ಇಳಿಸ್ಬೇಕು. ಇವಾಗ ನಾನು ನೋಡಿ, ನಾನು ನೀರು ಹಾಕಿದ್ದು ಆ ಕಡೆ ವೀಡಿಯೋ ಮಾಡಲಿಕ್ಕೆ ಹೋಗಿದ್ನಲ್ಲ ಸ್ನೇಹಿತರೆ, ಈ ಕಡೆ ನೀರು ಹಾಕಿದ್ದು ತೋರಿಸ್ಲಿಕ್ಕೆ ಆಗಲಿಲ್ಲ. ನಮ್ಮ ಮಗಳು ಒಯ್ದಿದ್ಲು ಫೋನು, ಈ ಕಡೆ ನಾನು ನೀರು ಹಾಕಿದೆ. ಅಂದರೆ ಸ್ನೇಹಿತರೆ, ನಮಗೆ ಕ್ವಾಂಟಿಟಿ ಬಂದುಬಿಟ್ಟು 1 ಕೆಜಿ ರೈಸಿಗೆ ನಾವು ಒಂದು 2.5 ಹಂಗೆ ನೀರು ಇಟ್ಕೋಬೇಕು, 2.5 ತಂಬಿಗೆ ನೀರು ಇಟ್ಕೋಬೇಕು 1 ಕೆ ಜಿಗೆ. ಅಂದರೆ ನಾನು ಆಲ್ಮೋಸ್ಟ್ ಆಲ್ ಒಂದು 4 ಕೆಜಿ ರೈಸ್ ಮಾಡ್ತಿರೋದ್ರಿಂದ ಆಲ್ಮೋಸ್ಟ್ ನಾನು ಇದಕ್ಕೆ ಎಷ್ಟು ನೀರನ್ನು ಹಾಕ್ಕೊಂಡೆ ಅಂತ ಹೇಳ್ತೀನಿ ಸ್ನೇಹಿತರೆ. ಆಲ್ಮೋಸ್ಟ್ ಆಲು ನಾನು ಒಂದು 12 ಚಂಬಿಗೆ ನೀರನ್ನು ಹಾಕ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ 1 kgಗೆ ನಾವು 2.5 ಚೊಂಬಷ್ಟು ನೀರನ್ನು ಇಟ್ಕೋಬೇಕು, ಉದುರಾಗಿ ಬರುತ್ತೆ. ಹಾಗೆ 1 kg basmati ರೈಸಿಗೆ ಎಕ್ಸ್ಟ್ರಾ ನಾನು ನೀರನ್ನು ಆ್ಯಡ್ ಮಾಡ್ಕೊಂಡಿಲ್ಲ. ಏನು ಅದೇ ನೀರನ್ನು ಹಾಕ್ಕೊಂಡಿದ್ನಲ್ಲ ಅದರೊಳಗೆ 1 kg basmati ರೈಸನ್ನು ನಾನು ಹಾಕ್ತಾಯಿದ್ದೀನಿ, ಅಕ್ಕಿಯನ್ನು. ಇವಾಗ ನೋಡಿ ಈ ಕಡೆ ನಾವು ರೈಸನ್ನು ರೆಡಿ ಮಾಡಬೇಕು ಸ್ನೇಹಿತರೆ. ಆ ಕಡೆ ಅವರು ಮೊಟ್ಟೆ ಕೋಳಿಯನ್ನು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಕಟ್ ಮಾಡಿಬಿಟ್ಟು. ನಂತರ ನಮಗೆ ಈಗೇನಪ್ಪ ಅಂದರೆ ಹಸಿವು ಆಗಿದೆ ಎಲ್ರಿಗೂ. ಬೆಳಗ್ಗೆ ಒಗ್ಗರಣೆ ನಾಷ್ಟ ಮಾಡಿದ್ದು, ಮಧ್ಯಾಹ್ನ ಅದನ್ನೆಲ್ಲ ತೊಗೊಂಡು ಬರೋದಕ್ಕೆ ಲೇಟ್ ಆಯಿತು. ಹಾಗಾಗ್ಬಿಟ್ಟು ಇವಾಗ ನಾನು ಇದನ್ನು ಬೇಗ ಬೇಗನೆ ಮಾಡಿ ಒಂದು ಪಲಾವನ್ನು ಮಾಡಿ ಇಳಿಸಿದ ನಂತರ ಮೊಟ್ಟೆ ಕೋಳಿಯಲ್ಲಿ ಬರುತ್ತಲ್ಲ ಸ್ನೇಹಿತರೆ, ಮೊಟ್ಟೆಗಳು ಹಾಗೆ ಅದು ಸರ ಎಲ್ಲ ಬರುತ್ತಲ್ಲ, ಅದನ್ನು ನಾನು ನಿಮಗೆ ಫ್ರೈ ಮಾಡಿ ಇದ್ರ ಜೊತೆ ಟೇಸ್ಟ್ ಮಾಡಿದರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಇವಾಗ ಪಲಾವನ್ನು ಅರಳಲಿಕ್ಕೆ ಬಿಟ್ಬಿಡೋಣ. ನೋಡಿ ಪಲಾವು ಎಷ್ಟು ಚೆಂದ ಬಂದಿದೆ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಎಷ್ಟು ಚೆಂದ ಉಂಟು. ಸಾದಾ ಪಲಾವ್ ಅಂದರೆ ಜಾಸ್ತಿ ಮಸಾಲೆಯನ್ನು ಯಾವುದನ್ನು ನಾನು ಆ್ಯಡ್ ಮಾಡಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಬಿಟ್ಟರೆ ಕೊತ್ತಂಬರಿ ಪೇಸ್ಟನ್ನು ಅಷ್ಟೇ ಹಾಕ್ಕೊಂಡಿದ್ದೀನಿ. ಯಾವ ಮಸಾಲೆ ಪುಡಿಗಳನ್ನು ನಾನು ಇದಕ್ಕೆ ಆ್ಯಡ್ ಮಾಡಿಲ್ಲ. ಏನಕ್ಕಪ್ಪ ಅಂದರೆ ಟೇಸ್ಟ್ ಕೊಡಲ್ಲ ಸ್ನೇಹಿತರೆ. ಪಲಾವ್ ರೆಡಿ ಆಯಿತು. ನನ್ನ ಸೊಸೆ ಟೇಸ್ಟ್ ಮಾಡ್ತಿದ್ದಾಳೆ, ಹೊಟ್ಟೆ ಹಸಿವಾಗಿದೆ ಅಂತಂದು ಹೇಳಿ. ನೋಡಿ ಸ್ನೇಹಿತರೆ, ಅವಳು ಹೆಂಗೆ ಟೇಸ್ಟ್ ಮಾಡ್ತಿದ್ದಾಳೆ, ಸೂಪರ್ ಅಂತೇಳಿ ಹೇಳ್ತಿದ್ದಾಳೆ ನೋಡಿ ಸ್ನೇಹಿತರೆ. ಇವಳ ಹೆಸ್ರು ಬಂದುಬಿಟ್ಟು ತನು ಅಂತೇಳಿ, ನಮ್ಮ ಅಣ್ಣನ ಮಗಳು ತನು. ಇವಳೇ ಚಿಕ್ಕೋಳು ಇರೋದು. ಇವಾಗ ಬನ್ನಿ, ನಾನು ಈ ಕಡೆ ಮೊಟ್ಟೆ ಕೋಳಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ದೊಡ್ಡದೊಂದು ಬಾಣಲೆ ಇಟ್ಕೊಂಡೆ ಸ್ನೇಹಿತರೆ, ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಂಬಿಟ್ಟು ನಾನಿವಾಗ ಮೊಟ್ಟೆ ಸರ ಹಾಗೆ ಮೊಟ್ಟೆಗಳನ್ನೆಲ್ಲ ಬಿಡಿಸಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ನೋಡಿ ಇಷ್ಟು ಒಂದು 5ರಿಂದ 6 kg ಅಷ್ಟು ನಮಗೆ ಚಿಕನ್, ಮೊಟ್ಟೆ ಕೋಳಿ ಚಿಕನ್ ಬಂದಿದೆ. ನಾನಿವಾಗ ಚಿಕನ್ ಮಾಡೋದು ತೋರಿಸ್ತಾ ಇಲ್ಲ ಸ್ನೇಹಿತರೆ, ನಾನು ಇದನ್ನಷ್ಟೇ ಮಾಡೋದು ನಿಮಗೆ ವಿಡಿಯೋ ಮುಖಾಂತರ ನಾನು ತೋರಿಸ್ತಾ ಇದ್ದೀನಿ. ನಾವು ಸಾರಲ್ಲಿ ಹಾಕಿ ಬಿಡೋದ್ರಿಂದ ಅದು ಒಂಥರ ನೀಚು ಬರುತ್ತೆ ಸ್ನೇಹಿತರೆ. ಹಾಗಾಗ್ಬಿಟ್ಟು ನಾನು ಫಸ್ಟು ಇಟ್ಟಿದ್ನೆಲ್ಲ ಸ್ನೇಹಿತರೆ, ಅವಾಗೇ ನಿಮಗೆ ತೋರಿಸ್ಬೇಕಾಗಿತ್ತು. ಅದನ್ನು ನಮ್ಮ ಹುಡುಗರು ಮೊಬೈಲು ಕೈಯಾಗ ಹಿಡ್ಕೊಂಬಿಟ್ಟಿದ್ವು, ಹಾಗಾಗ್ಬಿಟ್ಟು ಅವರು ಕಡಾಯಿ ಇಟ್ಟ ಮೇಲೇ ಅವ್ರು ತೊಗೊಂಡು ಬಂದರು ಫೋನ್ ಗದರಿಸಿದ ಮೇಲೆ. ನೋಡಿ ಫಸ್ಟ್ ಒಂದು 2-3ರಿಂದ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಎಣ್ಣೆಲಿ ಹಾಕ್ಕೊಬೇಕು. ಎಣ್ಣೆಲಿ ಹಾಕ್ಕೊಂಡ ನಂತರನೇ ಈ ಮೊಟ್ಟೆದೇನು ಸರ ಇರುತ್ತಲ್ಲ ಇದನ್ನೆಲ್ಲ ನಾವು ಕಟ್ ಮಾಡ್ಕೊಂಬಿಟ್ಟು ನೀಟಾಗಿ ಮೊಟ್ಟೆಯನ್ನು ಬಿಡಿಸ್ಕೊಂಡು ಹಾಕ್ಕೋಬೇಕು. ನೋಡಿ ಇವಾಗ ಆಲ್ಮೋಸ್ಟ್ ಆಲ್ ಇದು ಒಂದು 10-12 ಜನಕ್ಕೆ ಇದು ಇವಾಗಿಂದು ಊಟಕ್ಕೆ ಆಗ್ಬೋದು. ನಾನು ಅದಕ್ಕೋಸ್ಕರನೇ ಇದನ್ನು ಬೇಗ ಬೇಗ ಆಗುತ್ತೆ ಅಂತೇಳಿ ಈ ರೆಸಿಪಿಯನ್ನು ನಾನು ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂದರೆ ಅಲ್ಲಿ 2ರಿಂದ 2:30 ಆಗಿತ್ತು ಸ್ನೇಹಿತರೆ. ಹಂಗಾಗ್ಬಿಟ್ಟು ಹೊಟ್ಟೆ ಬೇರೆ ಹಶ್ವಾಗಿತ್ತು. ಎಲ್ಲರೂ ಬೆಳಗ್ಗೆ ನಾಷ್ಟ ತಿಂದಿದ್ದರು ಒಗ್ಗರಣೆನ. ಹಾಗಾಗ್ಬಿಟ್ಟು ಈ ರೀತಿ ನೀವು ಮಾಡ್ಕೊಳ್ಳಿ. ಆದರೆ ಇದನ್ನೇ ಸಪ್ರೇಟಾಗಿ ಮಾಡೋದ್ರಿಂದ ಟೇಸ್ಟ್ ಫ್ರೈ ಮಾಡಬೇಕಂದ್ರೆ ನೀರು ಮಾಡೋಂಗಿಲ್ಲ ಸ್ನೇಹಿತರೆ. ಇದನ್ನು ಈ ರೀತಿ ಫ್ರೈ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಅದ್ರಾಗೆ ಪಲಾವ್ ಜೊತೆ ತಿನ್ನೋದ್ರಿಂದ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಸ್ಪೈಸಿಯಾಗಿರುತ್ತೆ ಸ್ನೇಹಿತರೆ. ನೋಡಿ ಯಾವ ರೀತಿ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲರೂ ನಿಂತ್ಕೊಂಡಿದ್ದಾರೆ. ಇವ್ನು ನೋಡು ಇನ್ನೊಂದು ಫೋನಲ್ಲಿ ವಿಡಿಯೋ ಮಾಡ್ತಾಯಿದ್ದಾನೆ. ನನ್ನ ಅಳಿಯ ನಮ್ಮಮ್ಮ ಕಸ್ಕೊತಾ ಇದ್ದಾಳೆ ಫೋನ್, ಆದರೆ ಅವ್ನು ಕೊಡ್ತಾಯಿಲ್ಲ. ಅವರಿಬ್ಬರು ಜಗಳ ಆಡ್ತಾಯಿದ್ದಾರೆ ಫೋನ್ಗೋಸ್ಕರನೇ. ಈ ಕಡೆ ನೋಡಿ ಸ್ನೇಹಿತರೆ, ಇವಾಗ ಯಾವ ರೀತಿ ಕುದಿ ಬರ್ತಾ ಇದೆ ಇದು ಅಂತೇಳಿ. ಈ ರೀತಿ ಮಾಡೋದ್ರಿಂದ ನೀಚಾಗಲ್ಲ ಸ್ನೇಹಿತರೆ, ಎಗ್ಗು ಒಡೆಯಲ್ಲ, ಯಾವುದಕ್ಕೂ ನೀಚಾಗಲ್ಲ. ಹಂಗಾಗ್ಬಿಟ್ಟು ನೋಡಿ ಇದಿಷ್ಟನ್ನು ಇದೆ. ನಾನು ಆಮ್ಯಾಗ ಅದನ್ನು ಯಾವ ರೀತಿ ಅದನ್ನ ಸಾಂಬಾರು ಮಾಡ್ಬೋದು ಮೊಟ್ಟೆ ಕೋಳೆದು ಅಂತೇಳಿ ತೋರಿಸ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಇವಾಗ ಇದನ್ನು ಮಾತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈ ರೀತಿ ಉಪ್ಪು ಅರಿಶಿನ ಹಾಕ್ಬಿಟ್ಟು ಈ ರೀತಿ ಬೇಯಬೇಕು ಸ್ನೇಹಿತರೆ. ನೀಟಾಗಿ ಬೆಂದ ನಂತರನೇ ಅದು ನಮಗೆ ಹಸಿ ವಾಸನೆ ಸ್ಮೆಲ್ ಅಂತಕ್ಕದ್ದು ಇರಲ್ಲ. ಏನಕ್ಕಪ್ಪ ಅಂದರೆ ನಾವು ಈರುಳ್ಳಿಯಲ್ಲಿ ಫ್ರೈ ಮಾಡಿದ್ವಿ, ಈರುಳ್ಳಿ ಹಾಕಿ ತೊಳೆದಿದ್ದೀವಿ ಇದನ್ನು, ಅದರಿಂದನೇ ನಿಮಗೆ ನೀಚ ವಾಸನೆ ಇರಲ್ಲ ಸ್ನೇಹಿತರೆ. ಇವಾಗ ಬಂದು ಇದಕ್ಕೆ ನೋಡಿ ಈ ರೀತಿ ಕುದಿ ಬರ್ತಾ ಇದೆ. ನೀಟಾಗಿ ನೀರು ಬಿಟ್ಕೊಂಡಿದೆ. ಅದನ್ನೇ ನಾವೇನು ನೀರನ್ನು ಆ್ಯಡ್ ಮಾಡಿಲ್ಲ ಅದಕ್ಕೆ. ಅದನ್ನು ಯಾವಾಗ ಕೈ ಆಡಿಸ್ಬೇಕಂದ್ರೆ ಸ್ನೇಹಿತರೆ, ಒಂದು ಟಿಪ್ಸು ಏನಕ್ಕಪ್ಪ ಅಂದರೆ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ಸಿಮ್ಮಲ್ಲಿಟ್ಟು ಕೈ ಬಿಟ್ಟುಬಿಡ್ಬೇಕು. ಏನಕ್ಕಪ್ಪ ಅಂದರೆ ಅದನ್ನು ಹಿಂದೆಲೆ ಕೈ ಆಡಿಸಿದರೆ ಅದು ಒಡೆದು ಹೋಗುವಂಥ ಚಾನ್ಸಸ್ಸು, ಮೊಟ್ಟೆ ಒಡೆಯುವಂಥ ಚಾನ್ಸಸ್ ಇರ್ತವೆ. ಹಾಗಾಗ್ಬಿಟ್ಟು ನಾವು ಏನು ಮಾಡಬೇಕಪ್ಪ ಅಂದರೆ ನಾವು ಹಿಂದೆಲೆ ಕೈ ಆಡ್ಸೋಂಗಿಲ್ಲ, ಅದನ್ನು ಮುಚ್ಚಳ ಮುಚ್ಚಿಬಿಟ್ಟು ನಾವು ಇಟ್ಬಿಡ್ಬೇಕು. ಅದನ್ನು ನೀರು ಬಿಟ್ಕೊತದೆ, ನೀರು ಬಿಟ್ಕೊಂಡು ನಂತರನೇ ಅದನ್ನು ನಾವು ಕೈ ಆಡಿಸ್ಬೇಕು. ಇವಾಗ ನೋಡಿ ಅಚ್ಚ ಖಾರದ ಪುಡಿ ಒಂದು 3ರಿಂದ 4 ಸ್ಪೂನು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ. ನಾನು ಇಲ್ಲಿ ಬರೀ ಬ್ಯಾಡಿಗೆ ಅಷ್ಟೇ ನಾವು ಕುಟ್ಸಿರೋದು ಖಾರ ಪುಡಿ, ಹಾಗಾಗ್ಬಿಟ್ಟು ನಾನೊಂದು 4 ಸ್ಪೂನ್ ಹಾಕ್ಕೊಂಡೆ ಸ್ನೇಹಿತರೆ. ಗುಂಟೂರು ಹಂಗಿದ್ರೆ ಒಂದು 2 ಸ್ಪೂನ್, 2.5 ಸ್ಪೂನ್ ಹಾಕ್ಕೋಬೋದು. ನೋಡಿ ಕಲರ್ ತುಂಬ ಚಂದನೇ ಕಾಣ್ತಾ ಉಂಟು ವಿಡಿಯೋದಲ್ಲಿ. ನೀವು ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ರೆಸಿಪಿನೂ ಡಿಫ್ರೆಂಟಾಗಿ ಅನಿಸುತ್ತೆ ಇದು. ಇವರು ನಮ್ಮ ಮಮ್ಮಿ ಸ್ನೇಹಿತರೆ, ಅವರು ನನ್ನ ಜೊತೆ ಕಂಪನಿಯನ್ನಾಗಿ ಮಾಡ್ತಾಯಿದ್ದಾರೆ. ನೋಡಿ ಇವಾಗ ಟೊಮೊಟೊವನ್ನು ಹಾಕಿದ್ದೀವಿ, ಒಂದೆರಡು ಟೊಮೊಟೊವನ್ನು ಹಾಕ್ಬಿಟ್ಟು ನಂತರ ಇದಾದ ನಂತರ ಎಲ್ಲ ನೀಟಾಗಿ ಬಾಡಿಸ್ಕೊಂಬಿಡೋಣ. ನಿಮಗೆ ಕಾಣಿಸ್ತಾ ಇರ್ಬೋದು ಅದು ಎಣ್ಣೆ ಯಾವ ರೀತಿ ಎಣ್ಣೆ ಹೊಡಿತಾ ಇದೆ ಅಂತ ಹೇಳ್ಬಿಟ್ಟು. ನೋಡಿ ಒಂದರ ಮೊಟ್ಟೆ ಪೀಸಸ್ ಆಗಿದಾವ, ಒಡೆದಿದ್ದಾವೆ ಒಂದರ ಮೊಟ್ಟೆ. ಹೆಂಗೆ ನಾವು ಹಾಕಿದ್ದೀವಿ ಅದರಲ್ಲಿ ಹಾಗೆ ನೀಟಾಗಿದ್ದಾವು. ಈ ರೀತಿ ನೀವು ಫ್ರೈ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು.
ಇದಕ್ಕೆ ನಾವು ಇವಾಗ ನೋಡಿ ಸ್ನೇಹಿತರೆ, ಎಷ್ಟು ಚಂದ ಕುದೀತಾ ಉಂಟು ನಮಗೆ ಮೊಟ್ಟೆ ಕೋಳಿ ಫ್ರೈ. ನೋಡಿ ಅದು ಎಷ್ಟು ನೀರು ಬಿಟ್ಕೊಂಡಿದೆ ಅಂತ ಹೇಳ್ಬಿಟ್ಟು ಇವಾಗ ಕುದಿಲಿಕ್ಕೆ ಇಟ್ಟಿದ್ದೀವಿ. ಹೊಟ್ಟೆ ಬೇರೆ ಹಸಿತಾ ಇದೆ, ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ, ಇನ್ನೂ ರೆಡಿ ಆಗಿಲ್ಲ, ಇನ್ನೂ ರೆಡಿ ಆಗಿಲ್ಲ ಅಂತ ಹೇಳ್ಬಿಟ್ಟು. ಇವಾಗ ನಾವು ಫೈನಲಿ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿಯನ್ನು ಹಾಕ್ಕೊತಾ ಇದ್ದೀವಿ. ಉಜ್ಜಿಬಿಟ್ಟು ಕೈಗೆ ಅಂಗೈಗೆ ಹಾಕ್ಕೊಂಡು ಉಜ್ಜಿಬಿಟ್ಟು ಕಸೂರಿ ಮೇಥಿಯನ್ನು ಹಾಕ್ಕೊಂಡಿದ್ದೀವಿ. ಅದಾದ ನಂತರ ಇವಾಗ ಇದಕ್ಕೆ ನೀವು ಏನು ಮಸಾಲೆಯನ್ನು ಆ್ಯಡ್ ಮಾಡಿಲ್ಲ ಅಂತ ಕೇಳ್ಬೋದು, ಅದೇ ಟೇಸ್ಟ್ ಸ್ನೇಹಿತರೆ, ಡಿಫ್ರೆಂಟ್ ಟೇಸ್ಟ್. ಮಸಾಲೆಯನ್ನು ಹಾಕೋದ್ರಿಂದ ಪಲಾವ್ಗೆ ಆಲ್ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀವಿ, ಕೊತ್ತಂಬರಿಯನ್ನು ಆ್ಯಡ್ ಮಾಡಿದ್ದೀವಿ. ಹಾಗಾಗ್ಬಿಟ್ಟು ನಾವು ಹಾಕ್ಕೊಂಡಿಲ್ಲ ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ. ನಮ್ಮ ಮಮ್ಮಿ ಏನಂದರು, ಇನ್ನು ಸ್ವಲ್ಪ ಹಾಕಮ್ಮ ಅಂತಂದರು ಕಸೂರಿ ಮೇಥಿಯನ್ನು. ಹಂಗಾಗ್ಬಿಟ್ಟು ನಾನು ಇದಕ್ಕೆ ಮತ್ತೆ ಒಂದು ಸ್ವಲ್ಪ ಕಸೂರಿ ಮೇಥಿಯನ್ನು ತಗೊಂಡು ಹಾಕಿದೆ. ಇವಾಗ ಏನಪ್ಪ ಅಂದರೆ ರೆಡಿ ಎವರೆಸ್ಟ್ ಚಿಕನ್ ಮಸಾಲವನ್ನು ನಾನು ಸ್ವಲ್ಪ ಇಲ್ಲಿ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಭಾಳ ಅಲ್ಲ ಸ್ನೇಹಿತರೆ, ಒಂದು ಸ್ವಲ್ಪ ಮಟ್ಟಿಗೆ ಅಷ್ಟೇ ಹಾಕ್ಕೋಬೇಕು. ಭಾಳ ಆದರೆ ಅದೇ ಫ್ಲೇವರು ಅದೇ ಇದು ಕೊಡುತ್ತೆ. ಹಾಗಾಗ್ಬಿಟ್ಟು ಇವಾಗ ನಾನು ಇದನ್ನು ಮುಚ್ಚಳವನ್ನು ಎಲ್ಲ ಮಿಕ್ಸ್ ಮಾಡಿ ಮುಚ್ಚಳವನ್ನು ಮುಚ್ಚಿಬಿಟ್ಟು ಇಡ್ತೀನಿ ಸ್ನೇಹಿತರೆ. ಇವಾಗ ಅದು ಚೆನ್ನಾಗಿ ಕುದ್ದು ಎಲ್ಲ ಒಂಥರ ಎಣ್ಣೆ ಹೊಡೆದಂಗೆ ಆಗಬೇಕದು ಚಿಕನ್ ಮೊಟ್ಟೆ ಚಿಕನ್ನು. ಇವಾಗ ಮುಚ್ಚಳ ಮುಚ್ಚಿ ಇಟ್ಟುಬಿಡೋಣ. ನಾವೀಗ ನಾವು ಒಂದು ಮೊಳೆಯನ್ನು ಕಾಯಿಸ್ಲಿಕ್ಕೆ ಇಡೋಣ ಸ್ನೇಹಿತರೆ. ಏನಕ್ಕಪ್ಪ ಅಂದರೆ ಎಲ್ಲರೂ ನೋಡಿರ್ತಾರೆ, ಹಂಗಾಗಿ ದೃಷ್ಟಿ ಬೇರೆ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ನಿವಾಳಿಸ್ಬಿಟ್ಟು ನಾವು ಇವಾಗ ಹಿಂಗೆ ಇಡೋದ್ರಿಂದ ಏನೇ ದೃಷ್ಟಿ ಆಗಿದ್ರೂ ಕೂಡ ಅದಕ್ಕೆ ಹೋಗ್ತತೆ ಅಂತ ಕೂಡ ಹೇಳ್ಬೋದು. ನಮ್ಮ ಹಳೇ ಕಾಲದಲ್ಲಿದ್ದ ಪದ್ಧತಿ ಸ್ನೇಹಿತರೆ ಅದು. ಆ ಥರ ಇಡೋದ್ರಿಂದ ಇರೋ ದೃಷ್ಟಿಯೆಲ್ಲ ಹೋಗುತ್ತೆ. ನಾವು ಚಿಕನ್ ಕೋಳಿ ಮೇಲೆ ಬಿದ್ದಿರುವಂಥ ದೃಷ್ಟಿ ಹಾಗೆ ನಾವು ಮಾಡೋಕ್ಕೇನು ಇಟ್ಟಿರ್ತೀವಲ್ಲ ಸ್ನೇಹಿತರೆ, ಅದ್ರ ಮೇಲೆ ಬಿದ್ದಿರುವಂಥ ದೃಷ್ಟಿ ಕೂಡ ಎಲ್ಲ ಹೋಗುತ್ತಂತಲೇ ನಾವು ಹೇಳ್ಬೋದು. ನೋಡಿ ಸ್ನೇಹಿತರೆ, ಫೈನಲಿ ಮೊಟ್ಟೆ ಕೋಳಿ ಅಂದರೆ ಮೊಟ್ಟೆ ಕೋಳಿಯಲ್ಲಿರ್ತಕ್ಕಂಥ ಮೊಟ್ಟೆ ಫ್ರೈ ರೆಡಿ ಆಗಿದೆ. ಇವಾಗ ಎಲ್ಲರೂ ಹಸಿವಾಗಿದೆ ಅಂತಂದು ಹೇಳ್ತಾ ಇದ್ದಾರೆ. ಇವಾಗ ಫೈನಲಿ ನಾನು ಗ್ಯಾಸ್ ಸ್ಟವನ್ನು ಆಫ್ ಮಾಡಿಬಿಟ್ಟು ಒಯ್ತಾ ಇದ್ದೀನಿ. ಎಲ್ರಿಗೂ ನಾನು ನೀಡಿಕೊಡಬೇಕು, ಬಡಿಸ್ಕೊಡ್ಬೇಕು ಊಟಕ್ಕೆ. ಫೈನಲಿ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಬನ್ನಿ, ಇದು ಈ ರೆಸಿಪಿಯನ್ನು ನೀವು ಟ್ರೈ ಮಾಡ್ತೀರಾ ಅಂತಂದೇಳಿ ಅಂದ್ಕೊಂಡಿದ್ದೀನಿ. ಎಲ್ಲ ಮಸಾಲೆ ಮಸಾಲೆ ಹಾಕ್ಬಿಟ್ಟು ತಿನ್ನೋದ್ರಿಂದ ಈ ಥರ ಸಿಂಪಲ್ಲಾಗಿ ಸಾದಾ ಸೀದಾ ಮಾಡ್ಕೊಂಡು ತಿಂದರೆ ತುಂಬಾ ಬಾಯಿಗೆ ಟೇಸ್ಟಿಯಾಗಿ ಇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಟೇಕ್ ಕೇರ್. ಇವತ್ತಿನ ವಿಡಿಯೋ ಇಷ್ಟ.